Krushi Rushi YouTube ಚಾನಲ್ಗೆ ಮತ್ತೆ ಸ್ವಾಗತ. Krushi Rushi YouTube ಚಾನಲ್ನ ಈ ಸಂಚಿಕೆಯಲ್ಲಿ PM Kisan 16ನೇ ಕಂತನ್ನು ಬಿಡುಗಡೆ ಮಾಡಿರುವ ಮಾಹಿತಿಯನ್ನು, ಅದೇ ರೀತಿಯಾಗಿ ನಿಮ್ಮ ಖಾತೆಗೆ ಅಥವಾ ನಿಮ್ಮ ಸ್ಟೇಟಸನ್ನು ಯಾವ ರೀತಿಯಾಗಿ ಚೆಕ್ ಮಾಡೋದು ಅನ್ನೋದನ್ನು ನಾನು ಈ ಒಂದು ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಸೊ ಮೊದಲನೇದಾಗಿ ನೀವು ಗೂಗಲ್ ಅಥವಾ ಕ್ರೋಮ್ ಇದ್ದರೆ ನಿಮ್ಮ ಮೊಬೈಲಲ್ಲಿ ಅದನ್ನು ಓಪನ್ ಮಾಡ್ಕೊಳ್ಳಿ. ಅದಾದ ನಂತರ PM Kisan ಅಂತ ಟೈಪ್ ಮಾಡಿ. ಈ ತೋರಿಸ್ತಾ ಇದ್ದೀನಿ ನಾನು ಸ್ಕ್ರೀನಲ್ಲಿ. ಈ ರೀತಿ PM Kisan ಅಂತ ಟೈಪ್ ಮಾಡಿದಾಗ ಈ ರೀತಿಯಾಗಿ ಕೆಳಗಡೆ ಬರುತ್ತೆ. ಆ PM Kisan ಮೇಲೆ ಕ್ಲಿಕ್ ಮಾಡಿ. ಅದಾದ ನಂತರ ಇಲ್ಲಿ ಈ ರೀತಿ ಒಂದು ಯಾವುದಾದ್ರೂ ಆ್ಯಡ್ ಬರುತ್ತೆ. ಸೊ ಅದನ್ನು ನೀವು ಸ್ಕಿಪ್ ಟು ಮೇನ್ ಕಂಟೆಂಟ್ ಅಂತ ಏನಿದೆ ಅದ್ರ ಮೇಲೆ ಕ್ಲಿಕ್ ಮಾಡಿ. ಕೆಳಗಡೆ ಸ್ಕ್ರೋಲ್ ಮಾಡ್ತಾ ಹೋದಾಗ ಇಲ್ಲಿ ತೋರಿಸ್ತಾ ಇದೆ ನೋಡಿ, 16ನೇ ಕಂತನ್ನು 28ನೇ ತಾರೀಕು ಪ್ರಧಾನಿ ನರೇಂದ್ರ ಮೋದಿಯವರು ಬಿಡುಗಡೆ ಮಾಡಿದ್ದಾರೆ ಅನ್ನೋ ಒಂದು ಮಾಹಿತಿ ಇದೆ. ಅದೇ ರೀತಿಯಾಗಿ ಇಲ್ಲಿ ಕೆಳಗೆ ಬರ್ತಾ ಇದ್ದೀರಾ ನೀವು, ನೋ your status ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ನೀವು ಈ ಒಂದು PM Kisan check ಮಾಡೋದಕ್ಕೆ ನಿಮಗೆ ರಿಜಿಸ್ಟ್ರೇಷನ್ ನಂಬರ್ ಬೇಕಾಗುತ್ತೆ. ಹಾಗಾಗಿ ನೋ your registration number ಮೇಲೆ ಕ್ಲಿಕ್ ಮಾಡಿ. ಅದಾದ ನಂತರ ನಿಮ್ಮ ಒಂದು ಆಧಾರ್ ನಂಬರನ್ನು ಹಾಕಿ ಇಲ್ಲಿ ಕ್ಯಾಪ್ಚಾ ಕೋಡನ್ನು ಎಂಟರ್ ಮಾಡಿ, ಗೆಟ್ ಮೊಬೈಲ್ ಡಾಟಾ ಮೇಲೆ ಕ್ಲಿಕ್ ಮಾಡಿ. ಗೆಟ್ OTP ಮೇಲೆ ಕ್ಲಿಕ್ ಮಾಡಿದಾಗ ನಿಮ್ಮ ಒಂದು ಮೊಬೈಲ್ ನಂಬರ್ಗೆ ಒಂದು OTP ಬರುತ್ತೆ. ಆ ಒಂದು OTPಯನ್ನು ಇಲ್ಲಿ ಹಾಕಿ. ಆವಾಗ ನಿಮಗೆ ಇಲ್ಲಿ ಸ್ಕ್ರೀನಲ್ಲಿ ನಾವು ತೋರಿಸೋ ಹಾಗೆ ನೀವು ನಿಮ್ಮ ಆಧಾರ್ ನಂಬರು ಮತ್ತು ಕ್ಯಾಪ್ಚಾ ಕೋಡನ್ನು ಹಾಕಿ ಗೆಟ್ OTP ಮೇಲೆ ಕ್ಲಿಕ್ ಮಾಡಿ. ಸೊ ಈ ರೀತಿ ಕ್ಲಿಕ್ ಮಾಡಿದಾಗ ನಿಮಗೆ ಇಲ್ಲಿ ತೋರಿಸ್ತಾ ಇದೆ OTP has been sent to Aadhaar registered mobile number ಅಂತೇಳಿ. ನಿಮ್ಮ ಒಂದು ಆಧಾರ್ನಲ್ಲಿ ಯಾವ ಒಂದು ಮೊಬೈಲ್ ನಂಬರ್ ರಿಜಿಸ್ಟರ್ ಆಗಿರುತ್ತೆ ಆ ಒಂದು ಮೊಬೈಲ್ ನಂಬರ್ಗೆ ಒಂದು 6 ಸಂಖ್ಯೆಯ OTP ಬರುತ್ತೆ. ಆ ಒಂದು 6 ಸಂಖ್ಯೆಯ OTPಯನ್ನು ನೀವು ಇಲ್ಲಿ ಎಂಟರ್ ಮಾಡಬೇಕು. ಇಲ್ಲಿ ಆ ಒಂದು 6 ಸಂಖ್ಯೆಯ OTPಯನ್ನು ಎಂಟರ್ ಮಾಡಿ ಗೆಟ್ ಡೀಟೇಲ್ಸ್ ಮೇಲೆ ಕ್ಲಿಕ್ ಮಾಡಿದಾಗ ನಿಮಗೆ ನಿಮ್ಮ ಒಂದು ರಿಜಿಸ್ಟ್ರೇಷನ್ ನಂಬರ್ ಅಂದರೆ PM ಕಿಸಾನ್ನ ಒಂದು ರಿಜಿಸ್ಟ್ರೇಷನ್ ನಂಬರ್ ಸಿಗುತ್ತೆ. PM Kisan registration number ಇಲ್ಲದೇ ನೀವು PM Kisan ಸ್ಟೇಟಸನ್ನು ಚೆಕ್ ಮಾಡೋಕ್ಕಾಗೋದಿಲ್ಲ. ಹಾಗಾಗಿ ನಾನು ಈಗಾಗಲೇ ಹೇಳಿದಾಗೆ ಮೊದಲು PM Kisan registration ನಂಬರನ್ನು ತೆಗೆದುಕೊಳ್ಳೋದಕ್ಕೆ ನೋ your registration ಮೇಲೆ ಕ್ಲಿಕ್ ಮಾಡಿ ಆಧಾರ್ ನಂಬರನ್ನು ಹಾಕಿದಾಗ ನಿಮ್ಮ ಒಂದು ಮೊಬೈಲ್ಗೆ OTP ಬರುತ್ತೆ. ಆ OTPಯನ್ನು ಹಾಕಿದಾಗ ಈ ರೀತಿಯಾದ ಒಂದು ರಿಜಿಸ್ಟ್ರೇಷನ್ ನಂಬರ್ಗೆ ಸಿಗುತ್ತೆ. ಇಲ್ಲಿ ನೋಡ್ಬೋದು ನೀವು ರಿಜಿಸ್ಟ್ರೇಷನ್ ನಂಬರ್ ಇದೆ. ಆ ಒಂದು ಮತ್ತು ಬ್ಯಾಕ್ ಮೇಲೆ ಕ್ಲಿಕ್ ಮಾಡಿ, ಮತ್ತು ಮುಖಪುಟಕ್ಕೆ ಬಂದು ಮತ್ತೆ ಸ್ಕಿಪ್ ಟು ಮೇನ್ ಕಂಟೆಂಟ್ ಮೇಲೆ ಕ್ಲಿಕ್ ಮಾಡಿ. ನಂತರ ಇಲ್ಲಿ ಕೆಳಗಡೆ ಹೋಗಿ ನೋ your status ಮೇಲೆ ಕ್ಲಿಕ್ ಮಾಡಿ. ನಂತರ ಇಲ್ಲಿ ಎಂಟರ್ ರಿಜಿಸ್ಟ್ರೇಷನ್ ನಂಬರ್ ಅಂತ ಇದೆ. ಅಲ್ಲಿ ನಿಮ್ಮ ಒಂದು ಈಗ ನೀವು ರಿಜಿಸ್ಟ್ರೇಷನ್ ನಂಬರ್ ಏನು ಸಿಕ್ತಲ್ಲ ಆ ಒಂದು ರಿಜಿಸ್ಟ್ರೇಷನ್ ನಂಬರನ್ನ ನೋಟ್ ಮಾಡಿಟ್ಕೊಳ್ಳಿ. ಆ ಒಂದು ರಿಜಿಸ್ಟ್ರೇಷನ್ ನಂಬರನ್ನು ಇಲ್ಲಿ ಹಾಕಿ. ನಾನಿಲ್ಲಿ ನಂಬರನ್ನು ಎಂಟರ್ ಮಾಡ್ತಾ ಇದ್ದೀನಿ. ಇದು ನನ್ನ ಒಂದು PM Kisan registration number.
ಆ ಒಂದು ಪಿಎಂ ಕಿಸಾನ್ ರಿಜಿಸ್ಟ್ರೇಷನನ್ನು ಎಂಟರ್ ಮಾಡಿ ನಂತರ ಪಕ್ಕದಲ್ಲಿರ್ತಕ್ಕಂತಹ ಕ್ಯಾಪ್ಚಾ ಕೋಡ್ ಏನು ಕೊಟ್ಟಿರ್ತಾರೆ ಆ ಚಿತ್ರದಲ್ಲಿ ಅದೇ ರೀತಿಯಾಗಿ ಸರಿಯಾಗಿ ತುಂಬಬೇಕು. ಅಂದರೆ ಅದು ಕ್ಯಾಪಿಟಲ್ ಲೆಟ್ರಲ್ಲಿದ್ದರೆ ಕ್ಯಾಪಿಟಲ್ ಲೆಟ್ರು, ಸ್ಮಾಲ್ ಲೆಟ್ರಲ್ಲಿರೋದ್ರೆ ಸ್ಮಾಲ್ ಲೆಟ್ರು, ಅಥವಾ ಅಂಕಿ ಸಂಖ್ಯೆಗಳನ್ನು ಕೊಟ್ಟಿದ್ದರೆ ಅದನ್ನು ಸರಿಯಾಗಿ ತುಂಬಿ ಗೆಟ್ ಡೀಟೇಲ್ಸ್ ಮೇಲೆ ಕ್ಲಿಕ್ ಮಾಡಬೇಕು. ಅದಾದ ಗೆಟ್ OTP ಮೇಲೆ ಕ್ಲಿಕ್ ಮಾಡಿದಾಗ, ಅಂದರೆ ನೀವೊಂದು ರಿಜಿಸ್ಟ್ರೇಷನ್ ನಂಬರ್ ಹಾಕಿ ಕ್ಯಾಪ್ಚಾ ಕೋಡನ್ನು ಹಾಕಿದ ಮೇಲೆ ಗೆಟ್ OTP ಮೇಲೆ ಕ್ಲಿಕ್ ಮಾಡಬೇಕು. ಇನ್ನೊಂದು OTP ಬರುತ್ತೆ. ಅಂದರೆ ಈಗ ಮೊದಲೇನಾಗಿತ್ತು, ಬರೀ ನೀವು ರಿಜಿಸ್ಟ್ರೇಷನ್ ನಂಬರನ್ನು ಕ್ಲಿಕ್ ಮಾಡಿ ಗೆಟ್ ಒಂದೇ ಒಂದು 6 ಸಂಖ್ಯೆ OTP ಇದ್ದರೆ ಸಾಕಾಗಿತ್ತು, ನಿಮಗೆ ಸ್ಟೇಟಸ್ ಸಿಗ್ತಿತ್ತು. ಆದರೆ ಈಗ ಮತ್ತೆ ಚೇಂಜ್ ಆಗಿದೆ ಸ್ಟೇಟಸ್ ಚೆಕ್ ಮಾಡುವಂಥ ಒಂದು ವಿಧಾನ. ಇಲ್ಲಿ ನೀವು ರಿಜಿಸ್ಟ್ರೇಷನ್ ನಂಬರನ್ನು ಹಾಕಿದ ನಂತರ, ಕ್ಯಾಪ್ಚಾ ಕೋಡನ್ನು ಹಾಕಿದ ನಂತರ ಮತ್ತೆ ಒಂದು OTPಗೋಸ್ಕರ ನೀವು ಗೆಟ್ OTP ಮೇಲೆ ಕ್ಲಿಕ್ ಮಾಡಿದಾಗ 4 ಸಂಖ್ಯೆಯ ಒಂದು OTP ಬರುತ್ತೆ. ಆ OTP ಯಾವುದಾಗಿರುತ್ತೆ ಅಂದರೆ OTP will be sent to your eKYC registered mobile number. ಅಂದರೆ ನೀವು ಈಗ eKYCಯನ್ನು ಕಂಪಲ್ಸರಿ ಮಾಡಿದರು, eKYC ಮಾಡಿದಾಗ ಏನು ಒಂದು ಮೊಬೈಲ್ ನಂಬರ್ ಕೊಟ್ಟಿರ್ತೀರ, ಆ ಒಂದು ಮೊಬೈಲ್ ನಂಬರ್ಗೆ 4 ಸಂಖ್ಯೆಯ ಒಂದು OTP ಬರುತ್ತೆ. OTP has been sent to mobile number ನಿಮ್ಮ ಇಲ್ಲಿದೆ. ಈಗ ನನ್ನ ಒಂದು ಮೊಬೈಲ್ ನಂಬರ್ ಇಲ್ಲಿ ಕಾಣಿಸ್ತಾ ಇದೆ. ಈ ಒಂದು ನೀವು ಯಾವುದೋ ಒಂದು eKYC ಮಾಡುವಾಗ ಕೊಟ್ಟಿರ್ತೀರೋ ಅದೇ ನಂಬರು. ಕೆಲವೊಂದು ಸಲ ಆಧಾರ್ ನಂಬರೇ ಬೇರೆ ಆಗಿ, ಆಧಾರ್ ರಿಜಿಸ್ಟರ್ಡ್ ನಂಬರೇ ಬೇರೆ ಆಗಿರ್ಬೋದು. ಆದರೆ eKYC ಮಾಡುವಾಗ ನೀವು ಬೇರೆ ಕೊಟ್ಟಿರ್ಬೋದು. ಆವಾಗ ಆ eKYC ಕೊಟ್ಟಿರ್ತಕ್ಕಂಥ ಮೊಬೈಲ್ ನಂಬರ್ಗೆ ಬಂತಕ್ಕಂಥ OTPನ ಹಾಕಬೇಕು. ಈಗ ನೋಡಿ, ಗೆಟ್ ಡೀಟೇಲ್ಸ್ ಮೇಲೆ ಕ್ಲಿಕ್ ಮಾಡಿದೆ ನಾನು, OTP ಹಾಕಿ ಈ ರೀತಿಯಾಗಿ ನನ್ನ ಮಾಹಿತಿ ಸಿಗ್ತಾ ಇದೆ. PM Kisan ಸ್ಟೇಟಸನ್ನು ನಾನು ಇಲ್ಲಿ ತೋರಿಸ್ತಾ ಇದ್ದೇನೆ. ಸೊ ಇಲ್ಲಿ ನೋಡ್ಬೋದು ನೀವು, ಇಲ್ಲಿ ನನ್ನ ಹೆಸರಿದೆ. ಅದೇ ರೀತಿಯಾಗಿ ಇಲ್ಲಿವರೆಗೂ ನನಗೆ ಎಷ್ಟು ಕಂತು ಬಂದಿದೆ ಅಂತ ತೋರಿಸ್ತಾ ಇದೆ. FTO process ಆಗಿದೆ, 15ನೇ ಕಂತು ಆಲ್ರೆಡಿ ಇಲ್ಲಿ ನಮಗೆ ಸ್ಟೇಟಸ್ ತೋರಿಸ್ತಾ ಇದೆ. ಈಗ ನಾನು 16ನೇ ಕಂತನ್ನು ಕ್ಲಿಕ್ ಮಾಡಿ ಇಲ್ಲಿ ಚೆಕ್ ಮಾಡ್ತೇನೆ. 16ನೇ ಕಂತು ಇನ್ನೂ ಇಲ್ಲಿ ತೋರಿಸ್ತಾ ಇಲ್ಲ. ಅಂದರೆ ಈಗ ನಿನ್ನೆ 2 ದಿನ ಆಗಿರೋದ್ರಿಂದ, 28ನೇ ತಾರೀಕು ಆಗಿರೋದ್ರಿಂದ ಇವತ್ತು 1ನೇ ತಾರೀಕು, ಇನ್ನೊಂದು 1 or 2 ಡೇಸಲ್ಲಿ ಇಲ್ಲಿ ರಿಫ್ಲೆಕ್ಟ್ ಆಗುತ್ತೆ.
ವೀಕ್ಷಕರೇ, ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಇನ್ನೂ ಹೆಚ್ಚಿನ ಕೃಷಿ ಸಂಬಂಧಿತ ವಿಡಿಯೋಗಳಿಗಾಗಿ Krushi Rushi YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆ www.krushirushi.in ವೆಬ್ಸೈಟ್ಗೆ ಭೇಟಿ ಕೊಡಿ. ಧನ್ಯವಾದಗಳು.